ಕನ್ನಡ ದ್ವಿತೀಯ ಭಾಷೆ ಬುದ್ಧನ ಸಲಹೆ ಮೊದಲನೇ ಪಾಠ 8ನೇ ತರಗತಿಯದು. ಇದರ ಬಗ್ಗೆ ಈಗ ತಿಳಿದುಕೊಳ್ಳೋಣ. ಕೃತಿಕಾರರ ಪರಿಚಯ ಹಾಗೂ ಪದಗಳ ಅರ್ಥ ಪಠ್ಯಪುಸ್ತಕದಲ್ಲಿ ನೀಡಲಾಗಿದೆ. ಈಗ ಬಿಟ್ಟ ಸ್ಥಳ ತುಂಬಿರಿ, ಇವುಗಳನ್ನು ತಿಳಿದುಕೊಳ್ಳೋಣ. ಸಿದ್ಧಾರ್ಥನ ತಂದೆ ಹೆಸರು ಶುದ್ಧೋಧನ. ವತ್ಸ ಮತ್ತು ಮಗಧ ರಾಜ್ಯಗಳ ನಡುವೆ ಹರಿಯುವ ನದಿ ಗಂಗಾ. ವತ್ಸ ಮತ್ತು ಮಗಧ ರಾಜ್ಯಗಳ ನಡುವೆ ಶಾಂತಿ ನೆಲೆಸುವಂತೆ ಮಾಡಿದವರು ಭಗವಾನ್ ಬುದ್ಧ. ಬುದ್ಧನ ಸಲಹೆ ಪಾಠದ ಆಕರ ಕೃತಿ ಶತಮಾನದ ಮಕ್ಕಳ ಸಾಹಿತ್ಯ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಗಂಗಾ ನದಿ ಎಲ್ಲಿ ಹುಟ್ಟಿ ಯಾವ ಸಮುದ್ರವನ್ನು ಸೇರುತ್ತದೆ? ಗಂಗಾ ನದಿ ಹೇಮಕೂಟ ಪರ್ವತದಲ್ಲಿ ಹುಟ್ಟಿ ನಂತರ ದಕ್ಷಿಣದ ಕಾಶಿನಗರದವರೆಗೆ ಹರಿದು ಬಂಗಾಳ ಸಮುದ್ರಕ್ಕೆ ಸೇರುತ್ತದೆ. ಬುದ್ಧನ ಪ್ರಕಾರ ನದಿ ನೀರಿಗಿಂತ ಹೆಚ್ಚು ಬೆಲೆಯುಳ್ಳದ್ದು ಯಾವುದು, ಏಕೆ? ಬುದ್ಧನ ಪ್ರಕಾರ ನದಿ ನೀರಿಗಿಂತ ಹೆಚ್ಚು ಬೆಲೆಯುಳ್ಳದ್ದು ಮನುಷ್ಯನ ರಕ್ತ, ಏಕೆಂದರೆ ಅದು ತುಂಬ ಅಮೂಲ್ಯವಾದದ್ದು. ಹೀಗೆ ಬರೆದಿದ್ದಾರೆ, ರಕ್ತ ಹರಿಸುವುದೆಂದರೆ ಸಾಯಲು ಸಿದ್ಧವಾದಂತೆ, ಆದ್ದರಿಂದ ಅಮೂಲ್ಯವಾದದ್ದು. ರಕ್ತವು ನೀರಿಗಿಂತ ಅಮೂಲ್ಯವಾದದ್ದು ಎಂದು ಬರೆಯು. ಬುದ್ಧದೇವನು ಹೇಳುವಂತೆ ಜೀವನದಲ್ಲಿ ಸುಖ ಶಾಂತಿ ಸಿಗಬೇಕಾದರೆ ಏನು ಮಾಡಬೇಕು? ಪ್ರಕೃತಿ ಜೀವಿಗಳಿಗೆ ವರವೇ ಹೊರತು ಶಾಪವಲ್ಲ. ಸರ್ವ ಮಾನವರು ಆ ವರವನ್ನು ಸಮಾನವಾಗಿ ಹಂಚಿಕೊಂಡಾಗ ಎಲ್ಲರಿಗೂ ಸುಖ ಶಾಂತಿ ಸಿಗುತ್ತದೆ. ವತ್ಸ ಮತ್ತು ಮಗಧ ರಾಜ್ಯದವರು ಯುದ್ಧವನ್ನು ಏಕೆ ನಿಲ್ಲಿಸಿದರು? ಬುದ್ಧನು ಹೇಳುವಂತೆ ಯುದ್ಧದಿಂದ ಶಾಂತಿ ನಾಶವಾಗುತ್ತದೆ. ಇದರಿಂದ ಜೀವಿಗಳಿಗೆ ದುಃಖವೇ ಹೊರತು ಸುಖವಲ್ಲ. ಈಗ ಸುಖವಾಗಿರುವ ನೀವು ದುಃಖವನ್ನು ತಂದುಕೊಳ್ಳುವ ಮಾರ್ಗ ಇದು ಎಂದಾಗ ಎರಡೂ ರಾಜ್ಯದವರು ಯುದ್ಧವನ್ನು ನಿಲ್ಲಿಸಿದರು. ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. ವತ್ಸ ಮತ್ತು ಮಗಧ ರಾಜ್ಯದ ಜನರು ಗಂಗಾ ನದಿಯನ್ನು ತಾಯಿಯಂತೆ ಏಕೆ ಪೂಜಿಸುತ್ತಿದ್ದರು? ವತ್ಸ ಮತ್ತು ಮಗಧ ರಾಜ್ಯದ ಜನರು ಗಂಗಾ ನದಿಯನ್ನು ತಾಯಿಯಂತೆ ಪೂಜಿಸುತ್ತಿದ್ದರು, ಏಕೆಂದರೆ ಗಂಗಾ ನದಿಯ ನೀರಿನಿಂದ ಎರಡೂ ರಾಜ್ಯಗಳ ನೆಲ ಸಸ್ಯಶ್ಯಾಮಲವಾಗಿತ್ತು. ಎತ್ತ ನೋಡಿದರೂ ಹಸಿರು ತುಂಬಿ ಬೆಳೆ ಬೆಳೆದು ಸುಭಿಕ್ಷೆಯಿಂದ ಜನರು ಸುಖವಾಗಿದ್ದರು. ಅವರು ಗಂಗಾ ನದಿಯನ್ನು ತಮಗೆ ಅನ್ನ ನೀಡುವ ತಾಯಿ ಎನ್ನುತ್ತಿದ್ದರು.
ವತ್ಸ ಮತ್ತು ಮಗಧ ರಾಜ್ಯಗಳ ನಡುವೆ ದ್ವೇಷ ಏಕೆ ಹೆಚ್ಚಾಯಿತು? ವತ್ಸ ಮತ್ತು ಮಗಧ ರಾಜ್ಯಗಳು ಗಂಗಾ ನದಿಯನ್ನು ತಾಯಿಯಂತೆ ಪೂಜಿಸುತ್ತಿದ್ದರು. ಕ್ರಮೇಣವಾಗಿ ಎರಡೂ ರಾಜ್ಯಗಳಲ್ಲಿ ಸ್ವಾರ್ಥ ಆವರಿಸಿತು. ಗಂಗಾ ನದಿ ಮೇಲೆ ತಮ್ಮ ಸಂಪೂರ್ಣ ಅಧಿಕಾರ ಸ್ಥಾಪಿಸಬೇಕೆಂಬ ದುರಾಸೆ ಎರಡೂ ರಾಜ್ಯಗಳ ರಾಜರಿಗೆ ಉಂಟಾಯಿತು. ಹೀಗೆ ಯುದ್ಧಕ್ಕೆ ಸಿದ್ಧವಾಗುವ ಉತ್ಕಟ ಪರಿಸ್ಥಿತಿ ಉಂಟಾಯಿತು. ಇದು ದ್ವೇಷ ಹೆಚ್ಚಾಗಲು ಕಾರಣವಾಯಿತು. ಬುದ್ಧನು ಹೇಳುವಂತೆ ದ್ವೇಷ ದುಃಖವನ್ನು ಹೆಚ್ಚಿಸುತ್ತದೆ. ಬುದ್ಧದೇವನು ಹೇಳುವಂತೆ ನೀವು ದ್ವೇಷದಿಂದ ದ್ವೇಷವನ್ನು ಜಯಿಸಲು ಹೋದರೆ ಕೊನೆಗೆ ನಿಮಗೆ ಉಳಿಯುವುದು ಈರ್ಷೆಯೇ. ಇದರಿಂದ ಜೀವಿಗಳಿಗೆ ದುಃಖವೇ ಹೊರತು ಸುಖವಲ್ಲ. ಹೀಗೆ ದ್ವೇಷ ದುಃಖವನ್ನು ಹೆಚ್ಚಿಸುತ್ತದೆ. ವತ್ಸ ಮತ್ತು ಮಗಧ ರಾಜ್ಯದವರಿಗೆ ಸುಖ ಶಾಂತಿಯ ಮಹತ್ವವನ್ನು ಬುದ್ಧನು ಹೇಗೆ ಬೋಧಿಸಿದನು? ಮನುಷ್ಯ ಸುಖವಾಗಿ ಜೀವಿಸಲು ನೀರು, ಗಾಳಿ, ಆಹಾರ ಎಲ್ಲವೂ ಮುಖ್ಯವಾದಂತೆ ಶಾಂತಿಯೂ ಅಷ್ಟೇ ಮುಖ್ಯ. ಯುದ್ಧದಿಂದ ಶಾಂತಿ ನಾಶವಾಗುತ್ತದೆ. ನೀವೇ ಕೈಯಾರೆ ನಿಮ್ಮ ಸುಖ ನಾಶ ಮಾಡಿಕೊಳ್ಳುವುದನ್ನು ಬಿಟ್ಟು ವಿವೇಕ ತಂದುಕೊಂಡು ಸುಖವಾಗಿರಿ. ಪ್ರಕೃತಿ ಜೀವಿಗಳಿಗೆ ವರವೇ ಹೊರತು ಶಾಪವಲ್ಲ. ಆ ವರವನ್ನು ಸರ್ವ ಮಾನವರು ಸಮಾನವಾಗಿ ಹಂಚಿಕೊಂಡಾಗ ಎಲ್ಲರಿಗೂ ಸುಖ ಶಾಂತಿ ಸಿಗುತ್ತದೆ ಎಂದು ಬುದ್ಧದೇವ ಬೋಧಿಸಿದ. ಬುದ್ಧದೇವನು ವತ್ಸ ಮತ್ತು ಮಗಧ ರಾಜ್ಯಗಳ ನಡುವಿನ ಯುದ್ಧವನ್ನು ಏಕೆ ತಪ್ಪಿಸಿದನು? ಗಂಗಾ ನದಿಯ ನೀರಿಗಾಗಿ ಯುದ್ಧ ಮಾಡುವುದಕ್ಕಿಂತ ಸುಖ ಶಾಂತಿಯನ್ನು ಹೊಂದಿ ಜೀವನ ನಡೆಸಬಹುದು. ಮನುಷ್ಯನ ರಕ್ತ ನೀರಿಗಿಂತ ತುಂಬ ಬೆಲೆಯುಳ್ಳದ್ದು. ಯುದ್ಧದಿಂದ ದ್ವೇಷ ಹೆಚ್ಚಾಗುತ್ತದೆ, ಹಾಗೆ ಯುದ್ಧದಿಂದ ಶಾಂತಿ ನಾಶವಾಗುತ್ತದೆ ಎಂದು ಸಲಹೆಯನ್ನು ನೀಡಿ ಎರಡೂ ರಾಜ್ಯಗಳ ನಡುವಿನ ಯುದ್ಧವನ್ನು ತಪ್ಪಿಸಿದನು. ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. ವತ್ಸ ಮತ್ತು ಮಗಧ ರಾಜ್ಯಗಳು ಯುದ್ಧ ಮರೆತು ಶಾಂತಿಯಿಂದ ನೆಲೆಸಿದುದು ಹೇಗೆ? ವತ್ಸ ಮತ್ತು ಮಗಧ ರಾಜ್ಯಗಳು ಗಂಗಾ ನದಿ ನೀರಿಗಾಗಿ ಹೋರಾಟ ನಡೆಸಿದಾಗ ಮಧ್ಯ ಬುದ್ಧದೇವನು ಪ್ರವೇಶಿಸಿ, ಕಡಿಮೆ ಬೆಲೆ ಇರುವ ನೀರಿಗಾಗಿ ಅಮೂಲ್ಯ ರಕ್ತವನ್ನು ಹರಿಸಲು ಏಕೆ ಸಿದ್ಧರಾಗಿದ್ದೀರಿ ಎಂಬ ಪ್ರಶ್ನೆಗೆ ರಾಜರು ನಿರುತ್ತರರಾಗಿದ್ದರು. ಆಗ ಬುದ್ಧದೇವನು, ದ್ವೇಷದಿಂದ ದ್ವೇಷ ಜಯಿಸಲು ಸಾಧ್ಯವಿಲ್ಲ, ಇದರಿಂದ ದುಃಖವೇ ಸಿಗುವುದು. ಎಲ್ಲರೂ ವಿವೇಕದಿಂದ ವಿಚಾರಿಸಿ ಎಲ್ಲವನ್ನೂ ಸಮಾನವಾಗಿ ಹಂಚಿಕೊಂಡಾಗ ಅದರಿಂದ ಸುಖ ಶಾಂತಿ ಲಭಿಸುತ್ತದೆ ಎಂದು ಹೇಳಿದಾಗ ಅವರು ಯುದ್ಧ ಮರೆತು ಶಾಂತಿಯಿಂದ ನೆಲೆಸಲು ಮುಂದಾದರು.
ಬದುಕಿನಲ್ಲಿ ಸುಖ, ಶಾಂತಿ, ನೆಮ್ಮದಿಗಳನ್ನು ಕಂಡುಕೊಳ್ಳುವುದು ಹೇಗೆ? ಚರ್ಚಿಸಿ. ಬದುಕಿನಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಕಂಡುಕೊಳ್ಳಲು ನಾವು ಎಲ್ಲರ ಜೊತೆ ಮಧುರ ಬಾಂಧವ್ಯವನ್ನು ಹೊಂದಿರಬೇಕು. ಸ್ನೇಹ, ಪ್ರೀತಿ, ಸೌಹಾರ್ದತೆ, ಹೊಂದಾಣಿಕೆ ಮುಖ್ಯವಾಗಿರುತ್ತದೆ. ಇರುವುದರಲ್ಲಿ ಹಂಚಿ ತಿನ್ನುವ ಮನೋಭಾವನೆ ನಮ್ಮಲ್ಲಿರಬೇಕು. ದ್ವೇಷ, ಸ್ವಾರ್ಥದಿಂದ ದೂರವಿದ್ದು ಎಲ್ಲರನ್ನೂ ಗೌರವಿಸಬೇಕು. ಎಲ್ಲದಕ್ಕೂ ಯುದ್ಧವೇ ಪರಿಹಾರವಲ್ಲ. ಸೌಹಾರ್ದತೆ ಉಳಿಯಲು ಸಾಧ್ಯವಿಲ್ಲ. ಎಲ್ಲರಿಗೂ ಬದುಕುವ ಹಕ್ಕಿದೆ. ಹೀಗೆ ಪ್ರಕೃತಿಯ ಫಲಗಳನ್ನು ಸಮಾನವಾಗಿ ಹಂಚಿಕೊಂಡಾಗ ಬದುಕು ಸುಖ, ಶಾಂತಿ, ನೆಮ್ಮದಿಯನ್ನು ಹೊಂದುವುದು. ಸಂದರ್ಭದೊಡನೆ ವಿವರಿಸಿರಿ. ಮನುಷ್ಯನ ರಕ್ತ ನದಿ ನೀರಿಗಿಂತ ಬೆಲೆಯುಳ್ಳದ್ದು. ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ ನಿರುಪಮ ಅವರು ಬರೆದಂತಹ ಬುದ್ಧನ ಸಲಹೆ ಎಂಬ ಪಾಠದಿಂದ ಆರಿಸಲಾಗಿದೆ. ಎರಡೂ ರಾಜ್ಯಗಳು ಗಂಗಾ ನದಿ ನೀರಿಗಾಗಿ ಯುದ್ಧ ಮಾಡಲು ಸಿದ್ಧರಾದಾಗ ಬುದ್ಧದೇವನು ಮಧ್ಯಪ್ರವೇಶಿಸಿ ಕೇಳಿದಾಗ, ನದಿಯ ನೀರು, ಮಾನವ ರಕ್ತ ಇವೆರಡರಲ್ಲಿ ಯಾವುದು ಹೆಚ್ಚು ಬೆಲೆಯುಳ್ಳದ್ದು ಎಂದು ಕೇಳುತ್ತಾನೆ. ನೀವು ಜೀವಿಸಬೇಕೆಂದಿದ್ದೀರಲ್ಲವೇ, ಮತ್ತೆ ಸಾಯಲು ಸಿದ್ಧರಾಗಿದ್ದೀರಿ? ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ ನಿರುಪಮ ಅವರು ಬರೆದಂತಹ ಬುದ್ಧನ ಸಲಹೆ ಎಂಬ ಪಾಠದಿಂದ ಆರಿಸಲಾಗಿದೆ. ಎರಡೂ ಕಡೆಯ ಜನರು ನಾವು ಜೀವಿಸಲು ಗಂಗಾ ನದಿಯ ನೀರು ತುಂಬ ಅವಶ್ಯಕವಲ್ಲವೇ ಎಂದು ಬುದ್ಧದೇವನಿಗೆ ಕೇಳಿದಾಗ ಬುದ್ಧದೇವನು ಈ ಮೇಲಿನಂತೆ ಈ ಸಂದರ್ಭದಲ್ಲಿ ಹೇಳುತ್ತಾನೆ. ಪ್ರಕೃತಿ ಜೀವಿಗಳಿಗೆ ವರವೇ ಹೊರತು ಶಾಪವಲ್ಲ. ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ ನಿರುಪಮಾ ಅವರು ಬರೆದಂತಹ ಬುದ್ಧನ ಸಲಹೆ ಎಂಬ ಪಾಠದಿಂದ ಆರಿಸಲಾಗಿದೆ. ಮನುಷ್ಯನು ಸುಖವಾಗಿರಬೇಕೆಂದರೆ ನೀರು, ಗಾಳಿ, ಆಹಾರ ಎಲ್ಲವೂ ಮುಖ್ಯವಾದಂತೆ ಸುಖ ಶಾಂತಿಯೂ ಅಷ್ಟೇ ಮುಖ್ಯ ಎಂದು ಎರಡೂ ರಾಜ್ಯದ ಜನರಿಗೆ ತಿಳಿಸಿದಾಗ ಬುದ್ಧದೇವನು ಈ ಮೇಲಿನಂತೆ ಹೇಳುತ್ತಾನೆ. ಈಗ ಭಾಷಾಭ್ಯಾಸ. ಸ್ವರಾಕ್ಷರಗಳಿಂದ ಆರಂಭಗೊಳ್ಳುವ ಪದಗಳನ್ನು ಬುದ್ಧನ ಸಲಹೆ ಪಾಠದಿಂದ ಆಯ್ದು ಅವುಗಳನ್ನು ಅಕಾರಾದಿಯಾಗಿ ಜೋಡಿಸಿ ಬರೆಯಿರಿ. ಈಗ ಅಸ್ವರ. ಅದನ್ನು, ಅರಸು, ಅನ್ನ, ಅಧಿಕಾರಿಗಳನ್ನು, ಅವಶ್ಯಕವಲ್ವೇ, ಅವರು, ಅಷ್ಟೇ, ಅಸೂಯೆ. ಆಕಾರ. ಆಳುತ್ತಿದ್ದರು, ಆತ. ಈಕಾರ. ಇನ್ನೊಂದು, ಇತರ. ಈ ಕಾರ. ಈಗ, ಈರ್ಷೆ. ಉಕಾರ. ಉತ್ತರ, ಉಪಯೋಗ, ಉಂಟಾಯಿತು, ಉತ್ಕಟ. ಊ, ಊರಿಗೆ. ಎ, ಎಲ್ಲರಿಗೂ, ಎನ್ನುತ್ತಿದ್ದರು. ಏ, ಏನು, ಏಕೆ. ಓ, ಒಂದು, ಒಕ್ಕೊರಲಿನಿಂದ. ಬುದ್ಧನ ಸಲಹೆ ಪಾಠದಲ್ಲಿ ಅನುಸ್ವಾರ ವಿಸರ್ಗಗಳನ್ನು ಕೂಡಿರುವ ವಿಸರ್ಗಗಳಿಂದ ಕೂಡಿರುವ ಪದಗಳನ್ನು ಆಯ್ದು ಬರೆಯಿರಿ. ಉದಾಹರಣೆಗೆ ಗಂಗಾ, ಒಂದು, ದುಃಖ, ಪುನಃ. ಈಗ ಅನುಸ್ವಾರ ಅಂ, ನಂತರ, ಬಂಗಾಳ, ತಾಯಿಯಂತೆ, ತುಂಬಿ, ಸಂಪೂರ್ಣ, ಮಂತ್ರಿ, ಶಾಂತಿ, ಹಂಚಿ, ಎಂದು, ಅಹ. ವಿಸರ್ಗ ದುಃಖ, ಪುನಃ. ಪ್ರಸ್ತುತ ಪಾಠದಲ್ಲಿ ಸ, ಶ, ಶ ಅಕ್ಷರಗಳಿರುವ ಪದಗಳನ್ನು ಪಟ್ಟಿ ಮಾಡಿ ಅವುಗಳ ಸ್ಪಷ್ಟ ಉಚ್ಚಾರಣೆಯನ್ನು ಅಭ್ಯಾಸ ಮಾಡಿರಿ. ಉದಾಹರಣೆಗೆ ಸಸ್ಯಶ್ಯಾಮಲೆ, ಸನ್ಯಾಸ, ದೇಶ, ಸುಖ, ಶಾಂತಿ, ಈರ್ಷೆ. ಸಕಾರದಿಂದ ಕೂಡಿದ್ದು ಸಿದ್ಧಾರ್ಥ, ಸಂಪೂರ್ಣ, ಸೈನ್ಯ, ಸಿದ್ಧರಾಗಿದ್ದೀರಿ, ಸ್ವಾಮಿ, ಸಲಹೆ, ಸತ್ಯವೆನಿಸಿತು, ಸ್ನೇಹದಿಂದ. ಇದರಲ್ಲಿ ಸ ಎಂದಲ್ಲಿ ಸಿ, ಸಂ, ಸೈ, ಸಿ, ಸ್ವ, ಸ ಇವನ್ನು ಕೂಡ ತೆಗೆದುಕೊಳ್ಳಲಾಗಿದೆ. ಶ ಶ ಎಂಬಲ್ಲಿ ಶ, ಶು, ಶ ಎಲ್ಲವನ್ನು ತೆಗೆದುಕೊಂಡಿದ್ದಾರೆ. ಶಾಕ್ಯರೆಂಬ ಶುದ್ಧೋಧನಿಗೆ ಅವಶ್ಯಕವಲ್ಲವೇ ಇವನ್ನು ಕೂಡ ತೆಗೆದುಕೊಳ್ಳಬಹುದು. ಶ ವರುಷಗಳ, ದ್ವೇಷ ಈ ಪದಗಳನ್ನು ತೆಗೆದುಕೊಂಡಿದ್ದೇವೆ. ವಿರುದ್ಧ ಪದಗಳನ್ನು ಬರೆಯಿರಿ. ಮೌಲ್ಯ, ಅಪಮೌಲ್ಯ, ಸುಖ, ದುಃಖ, ವರ, ಶಾಪ, ಸತ್ಯ, ಸುಳ್ಳು, ಪವಿತ್ರ, ಅಪವಿತ್ರ, ಸ್ವಾರ್ಥ, ನಿಸ್ವಾರ್ಥ. ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಉಪಯೋಗಿಸಿರಿ. ಹಿಂಜರಿಕೆ, ನಾವು ಸತ್ಯವನ್ನು ಹೇಳಲು ಹಿಂಜರಿಕೆಯನ್ನು ಹೊಂದಬಾರದು. ಗಾಂಧೀಜಿಯವರು ಸತ್ಯವನ್ನು ಹೇಳಲು ಯಾವಾಗಲೂ ಹಿಂಜರಿಯಲಿಲ್ಲ, ಹಿಂಜರಿಕೆ ಪಡಲಿಲ್ಲ. ಹೀಗೆ ಉಪಯೋಗಿಸಬಹುದು. ವಿವೇಕ, ನಾವು ವಿವೇಕದಿಂದ ನಡೆದುಕೊಳ್ಳಬೇಕು. ವಿದ್ಯಾರ್ಥಿಗಳು ವಿವೇಕದಿಂದ ನಡೆದುಕೊಳ್ಳಬೇಕು. ಸ್ವಾರ್ಥ, ಎಲ್ಲರೂ ಸ್ವಾರ್ಥ, ಅಹಂಕಾರ, ದ್ವೇಷವನ್ನು ಬಿಡಬೇಕು. ಸಾಧು ಸಂತರಲ್ಲಿ ಸ್ವಾರ್ಥವು ಇರುವುದಿಲ್ಲ. ಹೀಗೆ ಕೂಡ ಉಪಯೋಗಿಸಬಹುದು. ಸುಖ ಶಾಂತಿ, ಮನುಷ್ಯನಿಗೆ ಸುಖ ಶಾಂತಿಯು ತುಂಬ ಮುಖ್ಯ. ಭಿಕ್ಷೆ, ನಾವು ಸುಭಿಕ್ಷೆಯಿಂದ ಸುಖವಾಗಿರಬೇಕೆಂದರೆ ದ್ವೇಷವನ್ನು ಬಿಡಬೇಕು. ಕೃಷ್ಣದೇವರಾಯನ ಆಳ್ವಿಕೆಯಲ್ಲಿ ವಿಜಯನಗರವು ಸುಭಿಕ್ಷೆಯಿಂದ ಕೂಡಿತ್ತು. ಸಸ್ಯಶ್ಯಾಮಲ, ಸಹ್ಯಾದ್ರಿಯ ತಪ್ಪಲು ಸಸ್ಯಶ್ಯಾಮಲದಿಂದ ಸಮೃದ್ಧವಾಗಿದೆ.
ಈಗ ಇವು ಒಂದು ವಾಕ್ಯದಲ್ಲಿ ಈ ಬರೆಯಿರಿ ಎಂಬಲ್ಲಿ ಎಲ್ಲ ವಿದ್ಯಾರ್ಥಿಗಳು ಅದೇ ವಾಕ್ಯವನ್ನು ಬರೆಯುವುದಕ್ಕಿಂತ ಬೇರೆ ಬೇರೆ ವಾಕ್ಯಗಳನ್ನು ಬರೆಯಬೇಕು. ಆದಷ್ಟು ಪುಸ್ತಕದಲ್ಲಿನ ವಾಕ್ಯವನ್ನು ಬರೆಯುವುದಕ್ಕಿಂತ ಸ್ವಂತ ವಾಕ್ಯವನ್ನು ಬರೆಯುವುದು ಉತ್ತಮ.